ಜನವರಿ 23ನೇ ತಾರೀಕಿನ ದಿವಸ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಯವರು ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿ ಸ್ಲಂ ಬೋರ್ಡ್ ಮುಖಾಂತರ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಿರುವಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ತಿಳಿದಿರುವಂಥ ವಿಷಯ. ಅದೇ ಪ್ರಕಾರ ಅವತ್ತಿನ ದಿವಸ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲಾ ತಾಲೂಕುಗಳ ಹಕ್ಕುಪತ್ರ ವಿತರಣೆಯನ್ನ ಇಲ್ಲಿ ತೇರದಾಳ ಮತಕ್ಷೇತ್ರದಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಅವತ್ತ ಕಾರ್ಯಕ್ರಮ ನಡೀತು. ಅದೇ ದಿವಸ ಜಮಖಂಡಿ ಮತಕ್ಷೇತ್ರವು ಸುಮಾರು 50 ಹಕ್ಕುಪತ್ರಗಳನ್ನು ಸಾಂಕೇತಿಕವಾಗಿ ಕೊಟ್ಟು ಚಾಲನೆ ಕೊಟ್ಟಿರುವಂತ ಕಾರ್ಯ ಅವತ್ತಿನ ದಿವಸ ನಡೆದಿದೆ. ಇವತ್ತು ಮಾನ್ಯ ಶಾಸಕರು ಅವರೆಲ್ಲ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮುಖಂಡರನ್ನ ಕರ್ಕೊಂಡು ಕೆಲವೊಂದಿಷ್ಟು ಚೌಡಯ್ಯನಗರ ಅಂತ ನಗರಗಳಿಗೆ ಹೋಗಿ ಹಕ್ಕುಪತ್ರ ವಿತರಣೆಯನ್ನ ಮನೆ ಮನೆಗೆ ಹೋಗಿ ಹಕ್ಕುಪತ್ರ ವಿತರಣೆ ಮಾಡುವಂತ ಕೆಲಸ ಮಾಡಾಕತ್ತಾರೆ. ಇದೆಲ್ಲ ಏನ್ ತೋರಿಸ್ತೈತಪ್ಪ ಅಂತಂದ್ರ ಇವ್ರು ಬಿಂಬಿಸುವಂತದ್ದು ಏನಾಗತೈತಿ, ಈ ಹಕ್ಕುಪತ್ರ ಕೊಡಾಕ್ ನಾವೇ ಕಾರಣಕರ್ತರು ಅನ್ನುವಂಗ ಇವ್ರು ಬಿಂಬಿಸ್ಲಾಕತ್ತಾರ. ಇದೆಲ್ಲ ಸುಳ್ಳಿದು. ನಾನು ಜನರ ಗಮನಕ್ಕೆ ತರುವಂತದ್ದು ಏನಪ್ಪಾ ಅಂತಂದ್ರ ಈ ಹಕ್ಕುಪತ್ರ ಕೊಡುವಂತ ಕೆಲಸ ಇದು ಇವತ್ತಿಂದಲ್ಲ. ನಾವು ಶಾಸಕರಿದ್ದಂತ ಸಂದರ್ಭದೊಳಗ 2021ನೇ ಇಸ್ವಿಯಲ್ಲಿ ನಮ್ಮ ನಗರಸಭೆ ಜಮಖಂಡಿ ನಗರಸಭೆಯಲ್ಲಿ ದಿನಾಂಕ 11ನೇ ತಾರೀಕಿನ ದಿವಸ, ಆಗಸ್ಟ್ ತಿಂಗಳು 11ನೇ ತಾರೀಕಿನ ದಿವಸ 2021ನೇ ಇಸ್ವಿಯಲ್ಲಿ ಇವೆಲ್ಲ ಚೌಡಯ್ಯನಗರ ಆಗಿರ್ಬೋದು, ವಾರ್ಡ್ ನಂಬರ್ 29, 30 ಮಾಲಿಂಗೇಶ್ವರ ಕಾಲೋನಿ ಆಗಿರ್ಬೋದು, ಈ ರೀತಿ ಹಲವಾರು ಸ್ಲಮ್ ಸಂಬಂಧಪಟ್ಟಂತ ಏರಿಯಾಗಳನ್ನ ಸ್ಲಮ್ ಬೋರ್ಡಿಗೆ ಹಸ್ತಾಂತರಿಸಬೇಕಂತ ಹೇಳಿ ಜಮಖಂಡಿ ನಗರಸಭೆಯವರು ರೆಸಲ್ಯೂಷನ್ ಮಾಡಿ ಕಳಿಸಿದೀವಿ. ಅದಾದ ನಂತರ ಸ್ಲಮ್ ಬೋರ್ಡ್ದವರು ನಗರಸಭೆಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಪಡ್ಕೊಂಡ್ರು. ಅಲ್ಲಿಂದ DC proposal ಹೋಗಿ DC ಅವರು ಅದನ್ನ ಸ್ಲಮ್ ಬೋರ್ಡಿಗೆ ಹಸ್ತಾಂತರಿಸಬೇಕಂತ ಹೇಳಿ ಕೆಲವೊಂದಿಷ್ಟು ಆರ್ಡರ್ಗಳಾದವು. ಇವೆಲ್ಲ ಆಗಿದ್ದು 2023ಕ್ಕಿಂತ ಪೂರ್ವದಲ್ಲಿ.